ಬೇಕು. ತೊಗರಿ ದರವನ್ನು ದಿಢೀರ್ನೆ ಕಡಿಮೆ ಮಾಡಿ ರೈತ ಕುಲವನ್ನು ಹಾಳು ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಪ್ರತಿ ಕ್ವಿಂಟಲ್ ತೊಗರಿ ಹನ್ನೆರಡು ಸಾವಿರ ರೂಪಾಯಿ ದರ ನಿಗದಿ ಮಾಡಲೇಬೇಕು. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಎರಡು ಸಾವಿರ ರೂಪಾಯಿ ಅಂತೆ ದರ ನಿಗದಿ ಮಾಡಬೇಕು ಪ್ರತಿ ರೈತನಿಗೆ. ಇವತ್ತು ನಲವತ್ತೈದು ಕ್ವಿಂಟಾಲ್ ತಿಳ್ಕೊಂಡು ಇವತ್ತು ಹೇಳಿದ್ರು ನಲವತ್ತೈದು ಕ್ವಿಂಟಲ್ ಯಾಕ ಮುಂದವ ಐದು ಕ್ವಿಂಟಲ್ ಹೆಚ್ಚಿಗೆ ಬೆಳೆದಿದ್ದ, ಐವತ್ತು ಕ್ವಿಂಟಲ್ ಬೆಳೆದಿದ್ದ, ನೂರು ಕ್ವಿಂಟಲ್ ಬೆಳೆದಂತ ರೈತ ಎಲ್ಲಿ ಕೊಡ್ಬೇಕು? ಇವತ್ತು ಹೊರಗಡೆನದಲ್ಲ ಎಂಟು ಸಾವಿರ ರೂಪಾಯಿ ಇಲ್ಲಿಗೆ ಕೊಡ್ತಾರೆ ನಿಮಗೆ. ಇವತ್ತು ಯಾವುದೇ ಇವತ್ತ ಕೃಷಿ ಇಲಾಖೆ ಕೊಡ್ಬೇಕಾದ್ರೆ ಕೊಡಂಗಿಲ್ಲ, ಯಾರ ರೈತರು ಕೊಡೋದಿಲ್ಲ. ಇಲ್ಲಿ ಹೊರಗಡೆ ಒಂದು ಐನೂರು ರೂಪಾಯಿ ಹೆಚ್ಚಿತ್ತಂದ್ರೆ ನಿಮ್ಮಲ್ಲಿ ಯಾರೂ ಬರಂಗಿಲ್ಲ ಸರ್ಕಾರಕ್ಕೆ. ಇದು ಉದ್ದೇಶಪೂರ್ವಕವಾಗಿ ಹೇಳ್ಕೊಳ್ಳಿಗೆ ಮಾತ್ರ ನೀವು ಇವತ್ತು ಘೋಷಣೆ ಮಾಡಿದಿರಿ. ಆ ಕಾರಣಕ್ಕಾಗಿ ಇವೆಲ್ಲ ಮೊಸಳೆ ಕಣ್ಣೂರ ಸುರಿಸೋದನ್ನು ಬಿಡ್ರಿ. ರೈತರಿಗೆ ಅರ್ಥ ಆಗ್ತಾ ಇದೆ ನಿಮ್ಮ ಆಡಳಿತ ಯಾವ ರೀತಿ ಮಾಡ್ತೀರಿ, ನಿಮ್ದು ರೈತರ ಬೇರೆ ಎಷ್ಟೊಂದು ಕಳಕಳಿ ಅನ್ನೋ ಬಗ್ಗೆ ಈ ದೇಶದ ರೈತರಿಗೆ ಅರ್ಥ ಆಗಿದೆ. ಇನ್ನು ನಿಮಗ ಅಧಿಕಾರದಲ್ಲಿ ಉಳಿಯೋದು ಬಹಳ ದಿವಸ ಇಲ್ಲ. ಇನ್ನ ಬರೀ ಇವತ್ತು ದೊಡ್ಡ ದೊಡ್ಡ ಪ್ರೋಸ್ ಮಾಡಿ ಕೊಡ್ಕೋತೆ ಮೇಜು ಕೂತಿ ಭಾಷಣ ಮಾಡೋದು, ದೇಶದ ಜನರನ್ನು ಇವತ್ತು ನೀವು ಹುಚ್ಚರು ಮಾಡಿದಿರಿ, ಮತ ಹಾಕೋರ್ನ ಹುಚ್ಚರ ತಿಳ್ಕೊಂಡಿರಿ ಈ ದೇಶದ ರೈತರು ಮತ್ತೆ ಜನಸಾಮಾನ್ಯರನ್ನು. ದೊಡ್ಡ ದೊಡ್ಡ ಭಾಷಣ ಬೇಕಿದ್ದು ಕೈ ಮಾಡೋದು, ಬರೀ ಇವತ್ತು ವಿದೇಶಕ್ಕೆ ತಿರುಗ್ತಿದೆ ಒಬ್ಬ ಪ್ರಧಾನಿಯಾಗಿ. ಈ ದೇಶದ ರೈತರ ಪರಿಸ್ಥಿತಿ ಏನಿಗೆ ಬಂದಿದೆ, ನಿರಂತರ ಆತ್ಮಹತ್ಯೆ ನಡೀತಾ ಇದ್ದೇವೆ. ಅದನ್ನು ನಿಲ್ಲಿಸುವಂತಹದ್ದು ಒಂದು ಗಂಭೀರವಾದಂತಹ ಆಲೋಚನೆ ಮಾಡುವಂತಹದ್ದು ನಿಮ್ಮ ಹತ್ರ ಮಾನವೀಯತೆ ಇಲ್ಲ ಸ್ವಲ್ಪನೂ. ಇದನ್ನು ಬಿಡ್ರಿ ನಿಮ್ಮ ಬುಟಾಟಿಕೆ. ರೈತರು ಯಾವ ಟೈಮಿನಲ್ಲಿ ಬಿತ್ತನೆ ಮಾಡ್ತಾರೋ, ಯಾವ ಟೈಮ್ನಲ್ಲಿ ಬೆಳೆ ಕಟಾವು ಮಾಡಿ ಮಾರುಕಟ್ಟೆ ಸಾಗಿಸ್ತಾರಲ್ಲ, ಆ ಸಂದರ್ಭದಲ್ಲಿ ನೀವು ಬೆಲೆ ನಿಗದಿ ಮಾಡಬೇಕು. ಆ ಸಂದರ್ಭದಲ್ಲಿ ನೀವು ರೈತ ಕುಲವನ್ನ, ರೈತ ಸಂಘಟನೆಗಳನ್ನ ನೀವು ಸಭೆಯಲ್ಲಿ ಕೂರ್ಕೊಂಡು ಎಷ್ಟು ಕೊಡಬೇಕಪ್ಪ, ನಿಮ್ದು ಎಷ್ಟು ಖರ್ಚಾಗಿದೆ ಬೆಳೆಗೆ, ಎಷ್ಟು ಕೊಟ್ಟರೆ ನಿಮಗೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ರೈತರನ್ನ ಅಭಿಪ್ರಾಯ ತಗೊಂಡು ಬೆಂಬಲ ಬೆಲೆ ನಿಗದಿಪಡಿಸೋಕೆ ಹೊರತಾಗಿ ವಿಧಾನ ತಾವು ಏನು ಸಂಸತ್ ಭವನದಲ್ಲಿ ಕುತ್ಕೊಂಡು ಯಾರದೋ ಪುಣ್ಯಾತ್ಮನ ಮಾತು ಕೇಳಿ ನೀವು ನಿಗದಿ ಮಾಡಿದ್ರೆ ಈ ರೈತ ಕುಲವನ್ನು ನೀವು ಹಾಳು ಮಾಡಕ್ ಹಾಳು ಮಾಡ್ತಾ ಇದ್ದೀರಿ. ಅದಕ್ಕೆ ನೀವೇನೀಗ ಏಳು ಸಾವಿರದ ಐನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿದಿರಿ, ಯಾವ ಕಾಲಕ್ಕೂ ಈ ದೇಶದ ರೈತರು ಒಪ್ಪೋದಿಲ್ಲ. ಇದನ್ನು ಪೊಲೀಸ್ ಇಲಾಖೆಯ ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು. ಹಾಗೂ ಈ ನಮ್ಮ ಹೋರಾಟವನ್ನ ಇವತ್ತಲ್ಲ, ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ನಮ್ಮ ಹೋರಾಟದ ತಿರುಳನ್ನ, ರೈತರ ಸಮಸ್ಯೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂತ ಕಾರ್ಯವನ್ನ ಎಲ್ಲ ಮಾಧ್ಯಮದ ದೃಶ್ಯ ಮಾಧ್ಯಮದ ಮಿತ್ರರಿರ್ಬೋದು, ಪತ್ರಿಕಾ ಮಾಧ್ಯಮದ ಮಿತ್ರರಿರ್ಬೋದು, ಅವರಿಗೂ ಕೂಡ ನಾನು ಶರಣು ಶರಣಾರ್ಥಿಗಳನ್ನ ಹೇಳ್ತಾ, ಇವತ್ತು ಕೇಂದ್ರ ಸರ್ಕಾರ ರೈತ ಕುಲವನ್ನ ಬೀದಿಗೆ ತಳ್ಳುವಂತ ಕೆಲಸ ಮಾಡಿದೆ. ರೈತರು ಬೆಳೆದಿರ್ತಕ್ಕಂಥ ಯಾವುದೇ ಬೆಳೆಗೆ ಒಂದು ಯೋಗ್ಯ ಬೆಲೆ ಅಥವಾ ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕಾದ್ರೆ ಯಾವ ಸಂದರ್ಭದಲ್ಲಿ ನಿಗದಿಪಡಿಸಬೇಕು, ಯಾವ ಯಾವ ಕಾಲಕ್ಕೆ ಬೆಳೆಗಳಿರ್ತವೆ ಬೆಳೀತವೆ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಇವತ್ತು ನಾವು ಆಯ್ಕೆ ಮಾಡಿ ಕಳಿಸಕತ್ತಕ್ಕಂಥ ಜನಪ್ರತಿನಿಧಿ ಇಲ್ಲ. ಸನ್ಮಾನ್ಯ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಯವರು ರೈತರ ಬಗ್ಗೆನೇ ಗೊತ್ತಿಲ್ಲ, ಕೃಷಿ ಅಂದ್ರೂ ಜ್ಞಾನ ಇಲ್ಲ ಅವರಿಗೆ. ಅವ್ರಿಗೆ ಗೊತ್ತಿರೋದು ಒಂದೇ, ಉದ್ಯಮಿದಾರರು ಅನಿಲ್ ಅಂಬಾನಿ, ಮುಖೇಶ್ ಅಂಬಾನಿ ಬುಟ್ಟೊಳಗೆ ಬಿದ್ದಾರೆ ಇವರು. ಈ ದೇಶಕ್ಕೆ ಅನ್ನ ಬೆಳೆದು ಕೊಡ್ತಕ್ಕಂಥ ಅನ್ನದಾತನ ಪರಿಸ್ಥಿತಿ ಇವತ್ತು ಬೀದಿ ಬೀದಿಗೆ ಬಂದಿದೆ. ನಿರಂತರವಾಗಿ ರೈತರ ಆತ್ಮಹತ್ಯೆ ನಡೀತಾ ಇದ್ದಾವೆ. ಇದಕ್ಕೆ ಏನು ಕಾರಣ? ರೈತರು ಬೆಳೆದಿರ್ತಕ್ಕಂಥ ಯೋಗ್ಯ ಬೆಲೆಯನ್ನು ಕೊಡಬೇಕು, ಶ್ರಮಕ್ಕೆ ತಕ್ಕ ಫಲವನ್ನು ಕೊಟ್ಟಾಗ ಮಾತ್ರ ರೈತ ಕುಲ ಬದುಕ್ತಾವಂತಕ್ಕಂಥ ಕಿಂಚಿತ್ತು ಇವತ್ತ ಅಭಿಮಾನ ಇವತ್ತು ನಾವು ಆಯ್ಕೆ ಮಾಡಿಸ್ಕೊಂತ ಜನಪ್ರತಿನಿಧಿಗಳಿಲ್ಲ. ಇವತ್ತ ತೊಗರಿ ಇಲ್ಲದಾಗ ಪ್ರತಿ ಕ್ವಿಂಟಲ್ಗೆ ಹನ್ನೆರಡು ಸಾವಿರ ರೂಪಾಯಿ ಮಾರುಕಟ್ಟೆ ದರ ಇತ್ತು. ಯಾವಾಗ ರೈತರು ತೊಗರಿ ರಾಶಿಯನ್ನ ಮಾಡಿ ಮಾರುಕಟ್ಟೆಗೆ ಸಾಗಿಸಬೇಕನ್ನುವಷ್ಟರಲ್ಲಿ ದಿಢೀರ್ನೆ ಇವತ್ತ ತೊಗರಿ ಬೆಳೆಯನ್ನ ತೊಗರಿಯನ್ನ ಪ್ರತಿ ಕ್ವಿಂಟಲ್ಗೆ ಏಳು ಸಾವಿರದ ಏಳ್ನೂರ ಐನೂರ ಐವತ್ತು ರೂಪಾಯಿ ದರ ನಿಗದಿಪಡಿಸುವ ಮೂಲಕ ಇಡೀ ರೈತ ಕುಲವನ್ನ ಹಾಳು ಮಾಡಲಿಕ್ಕೆ ಹೊರಟಿದ್ದಾರೆ ಕೇಂದ್ರ ಸರ್ಕಾರದವರು. ಇವತ್ತು ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ, ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಇವತ್ತು ಅಧಿಕಾರ ನಡೆಸ್ತಾ ಇದ್ದಾರೆ. ಇವತ್ತು ದೇಶದ ಒಂದು ಚುಕ್ಕಾಣಿ ಹಿಡಿದಿದ್ದಾರೆ. ಬರೀ ಮಾತೆತ್ತಿದ್ರೆ ಅಚ್ಚಾ ದಿನ ಆಯೇಗಿ, ಮನ್ ಕಿ ಬಾತ್ ಮತ್ತು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳ್ತಾರೆ. ಏನ್ರಿ ಹಂಗಂದ್ರ ಯಾರು ವಿಕಾಸ ಮಾಡಿದಾರೆ ಇಲ್ಲಿವರೆಗೆ? ಅವರು ಎಲ್ಲರ ಜೊತೆಗೆ ಇದೇವು, ಎಲ್ಲರನ್ನು ಉದ್ಧಾರ ಮಾಡ್ತೇವೆ. ಯಾರು ಉದ್ಧಾರ ಮಾಡಿರಪ್ಪ ಈ ದೇಶದೊಳಗೆ ಇಲ್ಲಿವರೆಗೆ? ನೀವು ಉದ್ಧಾರ ಮಾಡಿರೋದು ಈ ದೇಶಕ್ಕೆ ಏನಪ್ಪ ಅಂತ ರೈತರಿಗೆಲ್ಲ, ಈ ದೇಶದ ಉದ್ಯಮದಾರ ಏನು ಮತ್ತು ಅಂಬಾನಿ ಅಂತಕ್ಕಂಥ ಏನದಲ್ಲ ಅವ್ರ ಕಂಪನಿಗಳಿಗೆ ಅವ್ರ ಮನೆತನಕ್ಕೆ ಉದ್ಧಾರ ಮಾಡಿರಿ ಹೊರತಾಗಿ ಈ ದೇಶಕ್ಕೆ ಅನ್ನ ಬೆಳೆ ಕೊಡ್ತಕ್ಕಂಥ ಅನ್ನದಾತ್ರಿ ಎಂದೂ ಉದ್ಧಾರ ಮಾಡಿಲ್ಲ. ನೀವು ಉದ್ಧಾರ ಮಾಡ್ಬೇಕಂತಕ್ಕಂಥ ಮನಸ್ಸಿದ್ರೆ, ರೈತರ ಬಗ್ಗೆ ನಿಜವಾಗಿ ಕಳಕಳಿ ಇದ್ರೆ, ರೈತರು ಬೆಳೆದಿರ್ತಕ್ಕಂಥ ಅನ್ನವನ್ನು ಉಂಡು ನೀವು ಬದುಕ್ತಿದ್ರೆ, ರೈತರಿಗೆ ಯಾವುದೇ ಬೆಳೆ ಇರಲಿ, ಇವತ್ತು ತೊಗರಿ ಇರ್ಬೋದು, ಕಡ್ಲಿ ಇರ್ಬೋದು, ಇನ್ನಿತರ ಯಾವುದೇ ವಾಣಿಜ್ಯ ಬೆಳೆ ಇದ್ದಾಗ ನೀವು ಬೆಂಬಲ ಬೆಲೆಯನ್ನು ನಿಗದಿಪಡಿಸುವಂತ ಸಂದರ್ಭದಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಪ್ರಮುಖ ಹೋರಾಟಗಾರರನ್ನ ಕರೆಸಿ ಅವ್ರ ಜೊತೆಗೆ ಸಭೆ ಮಾಡಿ ಯಾವುದೇ ಇವತ್ತು ತೊಗರಿ ಬೆಳೆ ಇವತ್ತು ನೀವು ಕೃಷಿ ಪ್ರಾರಂಭ ಮಾಡ್ತೀರಿ, ಎಲ್ಲಿವರೆಗಪ್ಪ ಅಂದ್ರೆ ಭೂಮಿಯನ್ನ ಹದಗಳಿಸುವಂತ ಕೆಲಸ ಮಾಡ್ತಿರಲ್ಲ, ಅವಾಗಿನ ಪ್ರಾರಂಭ ಆದಂತ ಕೃಷಿ ಚಟುವಟಿಕೆ ಮುಂದೆ ಬಿತ್ತಣಿಕೆ ಇರಬಹುದು, ಅದಕ್ಕೆ ಬೀಜ, ಗೊಬ್ಬರ, ಕ್ರಿಮಿನಾಶಕ, ನಂತರದಲ್ಲಿ ಏನು ನಾವು ಬೆಳೆ ಕಟಾವು ಮಾಡ್ತೇವಲ್ಲ ಅದನ್ನ ಹಿಡ್ಕೊಂಡು ಮಾರುಕಟ್ಟೆ ಸಾಗಿಸುವವರೆಗೂ ಕೂಡ ಅಲ್ಲಿಂದ ಪ್ರಾರಂಭವಾಗಿರ್ತ ಕೃಷಿ ಚಟುವಟಿಕೆ ಪ್ರಾರಂಭವಾದಾಗಿಂದ ಮತ್ತು ಕೊನೆಯವರೆಗೆ ನಾವೇನು ಮಾರುಕಟ್ಟೆಗೆ ನಾವು ಬೆಳೆದಿರ್ತಕ್ಕಂಥ ಫಸಲವನ್ನ ಸಾಗಿಸುವವರಿಗೆ ಎಷ್ಟು ಖರ್ಚು ಬರ್ತದೆ ಅಂತಕ್ಕಂಥದ್ದು ಗಣನೆಗೆ ತೆಗೆದುಕೊಂಡು ರೈತರ ಸಮಕ್ಷಮ ಚರ್ಚೆಯಾಗಿ ರೈತರ ಒಂದು ಅಭಿಪ್ರಾಯದ ಮೇರೆಗೆ ಯಾವುದೇ ಬೆಳೆಗೆ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ನೀವು. ಆದ್ರೆ ಇವತ್ತು ಯಾರ ಒಂದು ಸಲಹೆ ತಗೊಂಡು ಇವತ್ತು ನಿಗದಿಪಡಿಸ್ತಾ ಇದ್ದೀರಿ? ಮತ್ತೆ ಹನ್ನೆರಡು ಸಾವಿರ ರೂಪಾಯಿ ಯಾಕೆ ಕಾರಣಕ್ಕೆ ಮಾಡ್ತೀರಿ ಮೊದಲು ನೀವು? ಅವಾಗ ತೊಗರಿನೇ ಇರಲಿಲ್ಲ, ಹೇಳ್ಕೊಳ್ಳಿಕ್ಕೆ ಮಾತ್ರ. ಹಿಂದೆ ನಾವು ತೊಗರಿ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೆವು ಬೆಂಬಲ ಬೆಲೆ. ಅರೆ ತೊಗರಿನೇ ಇಲ್ಲದ ನೀ ಇಪ್ಪತ್ತು ಸಾವಿರ ಮಾಡಿದ್ರೇನೋ ಐವತ್ತು ಸಾವಿರ ಮಾಡಿದೇನಪ್ಪ ಪುಣ್ಯಾತ್ಮ, ತೊಗರಿ ಇಲ್ಲದ ಕೊಡೋದೇ ಇಲ್ಲ ರೈತರದು. ಇದು ಕೇವಲ ಮೂಗಿಗೆ ತುಪ್ಪ ಒರೆಸುವಂತ ತಂತ್ರಗಾರಿಕೆ ಇದು ಸರ್ಕಾರದ್ದು. ರೈತರ ಯಾವ ಬೆಳೆ ಬೆಳೀತಾರ?
Yes sir.